ಯಾಕೆ ಗ್ರಾಮಫೋನ್ ಅಂತ ಕರೀತಾರೆ ನಿಮ್ಮನ್ನ?
<laughs> ನಾನು ಎಷ್ಟು ಹಾಡುಗಳನ್ನು ಕೇಳಿ ಕೇಳಿ ಚಿಕ್ಕ ವಯಸ್ಸಿಂದ ತಲೆಯಲ್ಲಿ ತುಂಬ್ಕೊಂಡಿದ್ದೀನಿ ಅಂದರೆ, ನಾನು ಕಲ್ತ್ಕೋಬೇಕು ಅಂತ ಕೇಳಿಲ್ಲ ಯಾವತ್ತು ಹಾಡನ್ನು.
ಹ್ಮ್.
ಆ ಪ್ರೀತಿಯಿಂದ ಕೇಳಿರ್ತೀನಲ್ಲ, ಸೊ ಕೇಳಿ ಕೇಳಿ ನಂಗೆ ಆ ಹಾಡಿನ ಸಾಲುಗಳಷ್ಟೇ ಅಲ್ಲ, ಆ ಹಾಡಿನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಅದರಲ್ಲಿ ಬರುವಂಥ ಕಾರ್ಡ್ ಪ್ರೋಗ್ರೆಷನ್ನು, ಆ ರಿದಮ್ ಪ್ಯಾಟರ್ನ್ಸು, ಬಿಟ್ಗಳು ಪ್ರತಿಯೊಂದು ನನ್ನ ತಲೆಯಲ್ಲಿ ಅಚ್ಚಾಗ್ಬಿಟ್ಟಿದೆ.
ಹ್ಮ್. ಹ್ಮ್. ಅಚ್ಚಾಗ್ಬಿಟ್ಟಿರುತ್ತೆ.
ಸೊ ಬಹಳ ಕಡೆ ಮ್ಯೂಸಿಷಿಯನ್ಸು ನನಗೆ ಯಾವುದೋ ಒಂದು ಹೊಸ ಹಾಡು ಅಂತೇನೋ ಹಾಡ್ಲಿಕ್ಕೆ ಹೋದಾಗ, ಮೇಡಮ್ ಅದ್ರ ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂಚೂರು ಹೇಳಿ, ನನ್ನ ಹತ್ರ ಹೇಳಿ ನೊಟೇಷನ್ ಕೇಳ್ಕೊಂಡು ನೊಟೇಷನ್ ಬರ್ಕೋತಾರೆ. ಸೊ ಹಾಡು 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 ಮುಗಿದ್ಮೇಲೆ ಹಾಡಿನ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ರಿದಮ್ ಪ್ಯಾಟರ್ನ್ ಎಲ್ಲ ಪಟ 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 ಹೇಳ್ಕೊತ ಹೋಗ್ತಿರ್ತೀನಲ್ಲ, ಅದು ತುಂಬ ಜನಕ್ಕೆ ಸೋಜಿಗ ಅಂತ ಕಾಣುತ್ತೆ. ಅದಕ್ಕೆ ನನಗೆ ಗ್ರಾಮ್ಫೋನ್ ಅಂತ ಹೆಸರಿಟ್ಬಿಟ್ಟಿದ್ದಾರೆ.
ಗ್ರಾಮಫೋನ್. <laughs>